ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಿನ್ನೆಯಷ್ಟೇ Hassanamba ದೇವಾಲಯ ಗರ್ಭಗುಡಿ ಮುಚ್ಚಲಾಗಿದೆ. ಅಂದರೆ ಅಕ್ಟೋಬರ್ 10ರಿಂದ ಅಕ್ಟೋಬರ್ 22ರವರೆಗೂ ಸುಮಾರು 26 ಲಕ್ಷ ಜನರು ಭಕ್ತರು ದೇವಿಯ ದರ್ಶನವನ್ನು ಮಾಡಿದ್ದಾರೆ. ನಂತರ 21 ಕೋಟಿ ಆದಾಯ ಬಂದಿದೆ, ಅಂದರೆ ಟಿಕೆಟ್ ಮಾರಾಟದಿಂದ. ಇನ್ನೂ ಕೂಡ ಹುಂಡಿಯ ದುಡ್ಡನ್ನು ಏಳಿಸಿಲ್ಲ, ಏಳಿಸ್ತಾ ಇದ್ದಾರೆ ಇವತ್ತು. ಆ ಹುಂಡಿ ದುಡ್ಡೆಲ್ಲ ಸೇರಿದ್ರೆ ಒಟ್ಟಾರೆಯಾಗಿ 25 ಕೋಟಿ ಆದಾಯ ಬರುವ ನಿರೀಕ್ಷೆ ಇದೆ Hassanamba ದೇವಿ ದೇವಸ್ಥಾನಕ್ಕೆ. ಒಟ್ಟಾರೆಯಾಗಿ ಶಕ್ತಿ ಯೋಜನೆಯಿಂದ ಬಸ್ ಫ್ರೀ ಇರೋದ್ರಿಂದ ಅತಿ ಹೆಚ್ಚು ಮಹಿಳಾ ಭಕ್ತಾದಿಗಳು ಈ ವರ್ಷ Hassanamba ದೇವಿಯ ದರ್ಶನವನ್ನು ಪಡೆದಿದ್ದಾರೆ. ನಾನು ಕೂಡ ಈ ವರ್ಷ ಅಕ್ಟೋಬರ್ 17ಕ್ಕೆ Hassanamba ದೇವಿಯ ದರ್ಶನವನ್ನು ಪಡ್ಕೊಂಡು ಬಂದೆ, ತುಂಬ ಖುಷಿಯಾಯಿತು. ಸೊ ವರ್ಷಕ್ಕೆ ಒಮ್ಮೆ ದರ್ಶನ ನೀಡುವ Hassanamba ದೇವಿಯನ್ನು ನೋಡಬೇಕು ಅಂದರೆ ನಾವು ಇನ್ನು ಮತ್ತೆ ಬರೋ ವರ್ಷ ಕಾಯಬೇಕು. ಹಾಗಾಗಿ ಈ Hassanamba ದೇವಿಯ ಶಕ್ತಿ ಏನು ಅಂದರೆ ಎಲ್ಲರನ್ನ ಕೈ ಬೀಸಿ ಕರೆಯುತ್ತಿರುವ ಮಹಾತಾಯಿ ಅಂತಲೇ ಹೇಳ್ಬೋದು. ಯಾಕಂದರೆ ವರ್ಷಕ್ಕೆ ಕೇವಲ 12 ದಿವಸ ಅಥವಾ 14 ದಿವಸ ದರ್ಶನ ನೀಡುವ ತಾಯಿ ಅಂತಲೇ ಹೇಳ್ಬೋದು. ಮುಂದಿನ ವರ್ಷ ಅಕ್ಟೋಬರ್ 29ರಿಂದ ನವೆಂಬರ್ 11ರವರೆಗೆ Hassanamba ದೇವಿಯ ದರ್ಶನ ಪ್ರಾರಂಭೋತ್ಸವ ಇದೆ. ಮುಂದಿನ ವರ್ಷ 12 ದಿನಗಳ ಕಾಲ ಸಾರ್ವಜನಿಕ ದರ್ಶನ ಇರುತ್ತೆ ಅಂತ Hassan ಜಿಲ್ಲಾಡಳಿತ ಹೇಳಿದೆ. ಹಾಗಾಗಿ ಈ ವರ್ಷ ಹೇಗೆ ಅತಿ ಹೆಚ್ಚು ಭಕ್ತರು ಬಂದಿರೋ, ಇದಕ್ಕಿಂತ ಹೆಚ್ಚಿನ ಭಕ್ತರು ಬರೋ ವರ್ಷ ಸೇರುವ ನಿರೀಕ್ಷೆ ಇದೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ Hassanamba ದೇವಿಯ ಒಂದು ಶಕ್ತಿ ಮಹಿಮೆ ಎಲ್ಲೆಡೆ ಪಸರಿಸ್ತಾ ಇದೆ, ಎಲ್ಲೆಡೆ ಹಬ್ತಾ ಇದೆ ಅಂತಲೇ ಹೇಳ್ಬೋದು. Hassanamba ದೇವಿಯ ಒಂದು ಮಹಿಮೆ ಕಥೆ ಎಲ್ಲರೂ ತಿಳ್ಕೊಂಡು ಬರ್ತಾ ಇದ್ದಾರೆ. Hassanamba ದೇವಿಯ ಒಂದು ಅನುಗ್ರಹ ನಿಮ್ಮೆಲ್ಲರ ಮೇಲಿರಲಿ, ಆ ತಾಯಿಯ ಅನುಗ್ರಹ ಕೃಪೆ ಎಲ್ಲರ ಮೇಲಿರಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ನಾನು ಕೇಳ್ಕೊತೀನಿ. Hassanamba ದೇವಿಯನ್ನು ವರ್ಷಕ್ಕೆ ಒಮ್ಮೆ ನೋಡಲೇಬೇಕು ಅನ್ನೋ ಒಂದು ಸಂಕಲ್ಪವನ್ನು ನಾನು ಮಾಡ್ಕೊಂಡಿದ್ದೆ. ಅದು ಈ ವರ್ಷ ಮಾಡಿದೆ. ಮುಂದಿನ ವರ್ಷವೂ ಕೂಡ ನಾನು ನೋಡಲೇಬೇಕು ಅಂತ ಸಂಕಲ್ಪವನ್ನು ಮಾಡ್ಕೊಂಡಿದ್ದೀನಿ. ಆ ತಾಯಿಯ ಆಶೀರ್ವಾದ ಎಲ್ಲರ ಮೇಲಿರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.